ಅಸಂಘಟಿತ ಕಾರ್ಮಿಕರಿಗೆ ಕಾರ್ಡ್ ವಿತರಣೆ, ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು. ಅಸಂಘಟಿತ ವಲಯದಲ್ಲಿ ದುಡಿಯುತ್ತಿರುವ ಆಟೋ ಚಾಲಕರಿಗೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ನಂಜನಗೂಡಿನ ಶ್ರೀ ಶನೇಶ್ವರ ಗೂಡ್ಸ್ ಸರಕು ಸಾಗಾಣಿಕೆ ಆಟೋ ಚಾಲಕರ ಸಂಘದ ಚಾಲಕರಿಗೆ ಸೋಮವಾರ ಎಪಿಎಂಸಿ ಆವರಣದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಕಾರ್ಡ್ ವಿತರಣೆ ಮಾಡಿದರು. ನಂತರ ಮಾತನಾಡಿದ ರಾಜ್ಯ ಸರ್ಕಾರವು ಸ್ಥಾಪಿಸಿರುವ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ನಂಜನಗೂಡಿನಲ್ಲಿ ಗುರುತಿನ ಚೀಟಿಯನ್ನು ವಿತರಣೆ ಮಾಡಿದ್ದೇವೆ. ಅಪಘಾತಗಳು ಸಂಭವಿಸಿದಾಗ ಮತ್ತು ಸರ್ಕಾರದ ವತಿಯಿಂದ ನೀಡುವ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ನಂಜನಗೂಡು ತಾಲೂಕಿನಲ್ಲಿ ಈಗಾಗಲೇ ನೂರು ಜನರಿಗೆ ಗುರುತಿನ ಚೀಟಿಯನ್ನು ನೀಡಲಾಗಿದೆ. ಇನ್ನುಳಿದಿರುವ ಆಟೋ ಚಾಲಕರು ಗುರುತಿನ ಚೀಟಿಯನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಬಳಿಕ ಶ್ರೀ ಶನೇಶ್ವರ ಗೂಡ್ಸ್ ಸರಕು ಸಾಗಾಣಿಕೆ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಪೈಲ್ವಾನ್ ವೇಣುಗೋಪಾಲ್ ಮಾತನಾಡಿ, ಗೂಡ್ಸ್ ಸರಕು ಸಾಗಾಣಿಕೆ ಆಟೋ ಚಾಲಕರಾಗಿದ್ದೇವೆ. ಅಸಂಘಟಿತ ವಲಯದಲ್ಲಿ ದುಡಿಯುತ್ತಿರುವ ಕಾರ್ಮಿಕರಾಗಿದ್ದು ನಮಗೆ ಯಾವುದೇ ಭದ್ರತಾ ಸೌಲಭ್ಯಗಳು ಬರುತ್ತಿರಲಿಲ್ಲ. ಕರ್ನಾಟಕ ಸರ್ಕಾರವು ಸ್ಥಾಪಿಸಿರುವ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಗೆ ಈ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮನವಿ ಸಲ್ಲಿಸಲಾಗಿತ್ತು. ಮನವಿ ಮೇರೆಗೆ ಹನ್ನೊಂದು ವಲಯಗಳ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಮಂಡಳಿಯಿಂದ ಗುರುತಿನ ಚೀಟಿ ನೀಡಿದ್ದು, ಇದರಿಂದ ಅನುಕೂಲಕರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಶನೇಶ್ವರ ಗೂಡ್ಸ್ ಸರಕು ಸಾಗಾಣಿಕೆ ಆಟೋ ಚಾಲಕರ ಸಂಘದ ಅಧ್ಯಕ್ಷ ವೇಣುಗೋಪಾಲ್, ಉಪಾಧ್ಯಕ್ಷ ರವೀಂದ್ರನ್, ಪ್ರಧಾನ ಕಾರ್ಯದರ್ಶಿ ರಾಜೇಶ್, ಖಜಾಂಚಿ ರಮೇಶ್, ಕಾರ್ಯದರ್ಶಿ ಪ್ರಕಾಶ್, ನಿರ್ದೇಶಕರಾದ ಸ್ವಾಮಿ, ಹರೀಶ, ಸುರೇಶ್, ರವಿ, ರಾಜೇಶ್, ಪ್ರಭು, ಶಿವಮೂರ್ತಿ, ಮಹದೇವ ನಾಯಕ, ಪ್ರಕಾಶ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ Jayashankar, N K S T V four, Nanjangud.
Worker Social Security Board ಅಂದರೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಬೆಂಗಳೂರು, ಇವರಿಂದ ನಿಮಗೆ ಒಂದು ಗುರುತಿನ ಚೀಟಿ ಇವತ್ತು ವಿತರಣೆ ಮಾಡ್ತಾ ಇದೆ. ಈಗ ನಮ್ಮ ಇದರಲ್ಲಿ ಅಂದರೆ ಸೋಷಿಯಲ್ ಸೆಕ್ಯೂರಿಟಿ ಅಂತ ಇದೆ. ಆ್ಯಕ್ಚುಲಿ ಏನಂದರೆ ಕೆಲವೊಂದು ಸರ್ಕಾರದ ಏನು ಸೌಲಭ್ಯಗಳು ಬರಬೇಕು, ಈ ಗುರುತಿನ ಚೀಟಿ ಮೇಲೆ ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ಗಳು ಕೊಡ್ತಾರೆ. ಅಂದರೆ ಕೆಲವೊಂದು ಲೋನ್ ಆಗಲಿ ಅಥವಾ ಏನೇ ಆಗಲಿ, ಕೆಲವು ಇನ್ಸಿಡೆಂಟ್ ಆದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಇ ಎಸ್ ಐಯಲ್ಲಿ ಒಂದು ಆದ್ಯತೆ ಕೊಡಬೇಕು ಅಂತಂದ್ರೆ, ಈಗ ನಾವು ಕೆಲವೊಂದು ಗೊತ್ತಿರುತ್ತೆ ನಮಗೆ ಈ ಥರ ತೊಗೋಬೇಕು ಅಂತ, ಆದರೆ ನಮ್ಮ ಇಚ್ಛಾಶಕ್ತಿಯಿಂದ ನಾವು ಅಥವಾ ಯಾವ ರೀತಿ ಮಾಡಬೇಕು ಆ ಅರಿವೂ ಇರಲ್ಲ. ಇಲ್ಲಿ ನೀವು ಇಷ್ಟೆಲ್ಲ ತಿಳ್ಕೊಂಡ ನಂತರ ಈಗ ವಿತರಣೆ ಮಾಡ್ತಾ ಇದ್ದೀರ ಅಂದರೆ ತುಂಬ ಖುಷಿದ ಸಂಗತಿ. ಈಗ ಸುಮಾರು ಜನಗೆ ಅದು ಏ ಬಿಡಪ್ಪ ಅಂತ ನಿರ್ಲಕ್ಷ್ಯನೂ ಮಾಡ್ತಾರೆ, ಅಥವಾ ಯಾರಿಗೆ ನಮ್ಗೆ ಗೊತ್ತಿಲ್ಲ ಅದು ಆಮೇಲೆ ನೋಡ್ಕೊಂಡ್ರು ಅಂತನೂ ಅನ್ಕೋತೀವಿ. ಆ ಟೈಮಲ್ಲಿ ಹಾಗೆ ಟೈಮ್ ಕಳ್ಕೊಂಡೇ ಹೋಗ್ತಾ ಇದೆ. ಆ ಇದರಲ್ಲಿ ಇಷ್ಟು ಚೆನ್ನಾಗೆ ನೂರು ಜನಕ್ಕೆ ಮಾಡಿದ್ರೆ ಇನ್ನೂ ನಂಜನಗೂಡು ತಾಲೂಕಲ್ಲಿ ಇನ್ನೂ ಸುಮಾರು ಜನಕ್ಕೆ ರೀಚ್ ಮಾಡೋಂಗೆ ಮಾಡ್ತಾ ಇದ್ದೀರ ಅಂದರೆ ತುಂಬ ಒಳ್ಳೆಯ ವಿಷಯ ಇದು. ಬೇರೆ ಇದರಲ್ಲಿ ಇದನ್ನು ಸದುಪಯೋಗ ಮಾಡ್ಕೊಂಡು ಬೇರೆ ಅಂದರೆ ಕರೆಕ್ಟಾಗಿ ಅವಾಗೇ ಏನು ಸುಮ್ಮನೆ ಇಟ್ಕೊಳ್ಳೋದಲ್ಲ, ಕರೆಕ್ಟಾಗಿ ಉಪಯೋಗ ಮಾಡ್ಕೋಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆಯ ವಿಷಯ, ಸೊ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ.
ಶ್ರೀ ಶನೇಶ್ವರ ಗೂಡ್ಸ್ ಸರಕು ಸಾಗಣೆ ಆಟೋ ಚಾಲಕರನ್ನು ಸ್ಥಾಪಿತ ಮಾಡಿದೆವು. ಡ್ರೈವರ್ಗೆ ಹಲವಾರು ನರಕ ಯಾತನೆಗಳಾಗಿರ್ಬೋದು, ಸರಕು ಸಂದರ್ಭದಲ್ಲಿ ಯಾವುದೇ ವೇತನ ಇರ್ಬೋದು, ಚಿಕಿತ್ಸೆ ಇರ್ಬೋದು, ಮಕ್ಕಳ ವೇತನ ಇರ್ಬೋದು, ಪ್ರತಿಯೊಂದು ಸ್ಥಗಿತಗೊಂಡಿತ್ತು. ಅದೇ ನಂತರ ಎಲ್ಲ ಸೇರಿ ಒಂದು ಯುವಕರ ಸಂಘಟನೆ ಮಾಡಿ ಶನೇಶ್ವರ ಚಾಲಕರ ಸಂಘಟನೆ ಅಂತ ಒಂದು ಉದ್ಘಾಟನೆ ಮಾಡಿದ್ದು. ಅದಾದ ನಂತರ ಸಂಘಟನೆಯಲ್ಲಿ ಯಾವ ಥರ ಸೌಲಭ್ಯ ಇರಲಿಲ್ಲ. ಸರ್ಕಾರಕ್ಕೂ ಸಹ ಮಂಜು ಮಂಜೂರು ಪತ್ರಗಳನ್ನು ಬರೆದಿದ್ವಿ. ವಿತರಣೆ ನಮಗೆ P S A, P F A, ಪಿಂಚಿನ್ ಮತ್ತು ವಿತರಣಾ ಶಾಲಾ ವಿತರಣಾ ಕಾರ್ಯಕ್ರಮಗಳು ಬರಬೇಕಂತ ನಾವು ಲೆಟ್ರ್ ಕೂಡ ಹಾಕಿದ್ವಿ. ಅದರ ವಿಚಾರವಾಗಿದ್ದು ಸರ್ಕಾರ ಮನಗಂಡು ಸರ್ಕಾರ ಇವತ್ತು ಪ್ರತಿಯೊಬ್ಬರಿಗೂ ಚಾಲಕರ ಅಸಂಘಟಿತ ಕಾರ್ಮಿಕರ ವಲಯಕ್ಕೆ ನಮ್ಮನ್ನು ಪರಿಶೀಲಿಸಿ ನಮ್ಮನ್ನು ಸಹ ಅವ್ರಿಗೆ ವೇತನ ಕಾರ್ಡನ್ನು ವಿತರಣೆ ಮಾಡಿದ್ದಾರೆ. ಅದನ್ನು ಈಗ ಸಹ ನಮ್ಮ ಯೂನಿಯನ್ಲಿ ಎಪ್ಪತ್ತೈದು ಜನಕ್ಕೂ ಸಹ ಕಾರ್ಡ್ ವಿತರಣೆ ಮಾಡುತ್ತಿದ್ದೇವೆ ಸರ್ ಸಂಘಟನೆ ವತಿಯಿಂದ. ಅದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಡ್ರೈವರ್ಗೆ ಇವತ್ತು ಸಂಘಟನೆ ಪರವಾಗಿ ಕಾರ್ಡನ್ನು ವಿತರಣೆ ಮಾಡ್ತಿದ್ದೇವೆ. ಅದೇ ಇಂದಿನ ವಿಚಾರ.